ಸಿಂಧನೂರು ಸಿಂಧನೂರು ತಾಲೂಕಿನ ವಿರುಪಾಪುರ ಗ್ರಾಮದಲ್ಲಿ ಐದು ಮನೆ ಏಕಕಾಲಕ್ಕೆ ಕಳ್ಳತನ, ನಗದು ಬಂಗಾರ ದೋಚಿ ಪರಾರಿ. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ವಿರುಪಾಪುರ ಗ್ರಾಮದಲ್ಲಿ ಜೂನ್ ಮೂರರಂದು ಬೆಳಗ್ಗೆ ಆರು ಗಂಟೆಗೆ ಮಾಹಿತಿ ತಿಳಿದು ಬಂದಿದೆ. ಐದು ಮನೆ ಏಕಕಾಲಕ್ಕೆ ಕಳ್ಳತನವಾಗಿದ್ದು, ನಗದು ಬಂಗಾರವನ್ನು ದೋಚಿ ಕಳ್ಳರು ಪರಾರಿಯಾಗಿದ್ದಾರೆ. ಗ್ರಾಮದ ಹೋಟೆಲ್ ಶಂಕರಗೌಡ, ಮಲ್ಲಣ್ಣ ಬಪ್ಪೂರ್, ಶಿವಣ್ಣ ಅಂಗಡಿ, ಡಾಕ್ಟರ್ ಶಂಕರಗೌಡ ಬಪ್ಪೂರ್ ಎನ್ನುವವರಿಗೆ ಸೇರಿದ ಐದು ಮನೆಗಳು ಏಕಕಾಲಕ್ಕೆ ಕಳ್ಳತನ. ಮನೆಯಲ್ಲಿದ್ದ ಸಾವಿರಾರು ನಗದು ರೂಪಾಯಿ ಮತ್ತು ಇಪ್ಪತ್ತು ತೊಲೆ ಬಂಗಾರ ಸೇರಿ ಬೆಲೆ ಬಾಳುವ ವಸ್ತುಗಳನ್ನು ದೋಚಿ ಪರಾರಿಯಾದ ಕಳ್ಳರು. ಬೆಚ್ಚಿಬಿದ್ದ ಗ್ರಾಮಸ್ಥರು. ಹೈಟೆಕ್ ಕಳ್ಳರಿಂದಲೇ ಕೃತ್ಯ ನಡೆದಿದೆ ಎಂದು ಗ್ರಾಮಸ್ಥರು ಪೊಲೀಸರಿಗೆ ಮಾಹಿತಿಯನ್ನು ತಿಳಿಸಿದ್ದಾರೆ. ಕೂಡಲೇ ಧಾವಿಸಿದ ಪೊಲೀಸರು ಪರಿಶೀಲನೆಯನ್ನು ನಡೆಸಿದ್ದಾರೆ.
ಫಸ್ಟ್ ಶೆಟ್ಟಿ.